ಎಲ್ಲರಿಗೂ ನಮಸ್ಕಾರ. Cake ತಿಂದ್ರೆ ಕ್ಯಾನ್ಸರ್ ಬರುತ್ತಾ? ನಾನು ಹೇಳ್ತಾ ಇಲ್ಲ, ಕರ್ನಾಟಕ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಬ್ಯಾಂಗ್ಳೂರಲ್ಲಿ ಕೆಲವು ತಿಂಗಳುಗಳ ಹಿಂದೆ 235 cake ಸ್ಯಾಂಪಲ್ಸ್ನ ಬೇಕರಿಯಿಂದ ತಗೊಂಡು ಟೆಸ್ಟ್ ಮಾಡಿಸಿದಾಗ ಅದರಲ್ಲಿ 12 cake ಸ್ಯಾಂಪಲ್ಸ್ ಅಲ್ಲಿ ಕ್ಯಾನ್ಸರ್ ಕಾಸಿಂಗ್ ಏಜೆಂಟ್ಸ್ ಇದೆ. ಇದು ಮೇನ್ ಆಗಿ ಆರ್ಟಿಫಿಷಿಯಲ್ ಕಲರ್ಸ್ ಇಂದ ಉಂಟಾಗ್ತಿದೆ. ನಮ್ಮ ಕಣ್ಗೆ, ಮಕ್ಕಳ ಕಣ್ಗೆ ತುಂಬಾ ಚೆನ್ನಾಗಿ ಕಾಣಬೇಕು, ಅಟ್ರಾಕ್ಟಿವ್ ಆಗಿರ್ಬೇಕು ಅಂತ ತುಂಬಾ ಹಾನಿಕಾರಕ ಆರ್ಟಿಫಿಷಿಯಲ್ ಕಲರ್ಸ್ ನ ಯೂಸ್ ಮಾಡ್ತಾ ಇದ್ದಾರೆ. ಆ 12 cakes ಅಲ್ಲಿ Allura red, sunset yellow FCF, tartrazine, carmoisine, Ponceau 4R, ನಂಗೆ ಸರಿಯಾಗಿ ಸ್ಪೆಲ್ ಮಾಡಕ್ ಬರ್ತಿಲ್ಲ, ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ಈ ರೀತಿ ಹಾನಿಕಾರಕ ಆರ್ಟಿಫಿಷಿಯಲ್ ಕಲರ್ನ ಬಳಸಿದ್ದಾರೆ. ಈ ಆರ್ಟಿಫಿಷಿಯಲ್ ಕಲರ್ಸ್ ಇಂದಾನೆ ಕ್ಯಾನ್ಸರ್ ಬರೋ ಚಾನ್ಸಸ್ ಇದೆ ಅಂತ ಕರ್ನಾಟಕ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಹೇಳಿದೆ. ಈ ಆರ್ಟಿಫಿಷಿಯಲ್ ಕಲರ್ಸ್ ನ ತುಂಬಾ ಹೆಚ್ಚಾಗಿ red velvet, black forest cake ಅಲ್ಲಿ ಬಳಸ್ತಾ ಇದ್ದಾರೆ. ಮಕ್ಕಳು ಹಠ ಮಾಡಿದ್ರು ಕೇಳಿದ್ರು ಅಂತ ಈ ರೀತಿ ಆರ್ಟಿಫಿಷಿಯಲ್ ಕಲರ್ಸ್ ಹಾಕಿರುವಂತ cakes ನ ದಯವಿಟ್ಟು ಮಕ್ಕಳಿಗೆ ಕೊಡಿಸ್ಬೇಡಿ. ಮಕ್ಕಳು ಬರ್ತಡೇಗೂ ಸಹ creamless cakes, dry fruits cakes, fruit cake ಎಲ್ಲ ಬರ್ತಾ ಇದೆ, ಅದನ್ನ ತಗೊಂಬನ್ನಿ. ಅದನ್ನ ಬಿಟ್ಬಿಟ್ಟು ಈ ರೀತಿ ಆರ್ಟಿಫಿಷಿಯಲ್ ಕಲರ್ಸ್ ಹೆಚ್ಚಾಗಿರುವಂತಹ cakes ನ ತಗೊಂಡ್ಬಂದು ಮಕ್ಕಳಿಗೆ ತಿನ್ಸೋದ್ರಿಂದ ಮಕ್ಕಳಲ್ಲಿ ಹೈಪರ್ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ, ಹೊಟ್ಟೆ ಕೆಡುತ್ತೆ, ಡೈಜೆಷನ್ ಪ್ರಾಬ್ಲಮ್ಸ್ ಬಂದ್ಬಿಡುತ್ತೆ, ಅಲರ್ಜಿ ಆಗುತ್ತೆ. ಇತ್ತೀಚೆಗೆ ಒಂದು ಪಾಪು ಹೆಚ್ಚಿನ ಪ್ರಮಾಣದಲ್ಲಿ cake ನ ಬರ್ತಡೇ ದಿನ ತಿಂದಿದ್ರಿಂದ ಸತ್ತೋಗಿದೆ. So be careful. ಮಕ್ಕಳು ಕೇಳಿದ್ರು ಅಂತ ಕಣ್ಮುಚ್ಕೊಂಡು ಏನೂ ಆಗಲ್ಲ, ಒಂದ್ ಪೀಸ್ ಅಲ್ವಾ, ಎರಡು ಪೀಸ್ ಅಲ್ವಾ ಅಂದ್ಬಿಟ್ಟು ಈ ರೀತಿ ಕೆಮಿಕಲ್ಸ್, ಆರ್ಟಿಫಿಷಿಯಲ್ ಕಲರ್ಸ್ ಹಾಕಿರುವಂತ cakes ನ ದಯವಿಟ್ಟು ಕೊಡ್ಸಕ್ ಹೋಗ್ಬೇಡಿ. ಗೊತ್ತಿದ್ದು ಗೊತ್ತಿದ್ದು ಮಕ್ಕಳ ಬಾಯಿಗೆ ವಿಷನ ತಿನ್ನಿಸ್ಬೇಡಿ. ಯೂಟ್ಯೂಬಲ್ಲಿ ತುಂಬಾ ರೆಸಿಪೀಸ್ ಇದೆ, ಹೋಮ್ ಮೇಡ್ cakes. ನೀವು ಫ್ರೀ ಇದ್ದಾಗ ಮನೇಲಿ ಮಕ್ಕಳಿಗೆ ಮಾಡ್ಕೊಡಿ. ಇಲ್ಲ ನಮಗೆ ಟೈಮೇ ಇಲ್ಲ, ನಾವು ಹೊರಗಡೆನೇ ತಿಂತೀವಿ ಅಂದ್ರೆ ನಿಮಗೆ ಆದಷ್ಟು ಗೊತ್ತಿರುವಂತಹ ಬೇಕ್ರಿಲಿ ಚೆನ್ನಾಗಿ ಮಾಡೋರ ಹತ್ರ ಹೋಗಿ ಒಂದು ಅಥವಾ ಎರಡು ಪೀಸ್ನ ವಿತೌಟ್ ಕಲರ್ಸ್, ಪ್ರಿಸರ್ವೇಟಿವ್ಸ್ ಏನು ಹಾಕಿಸ್ದಲೇ ಮಾಡಿಸಿ ಮಕ್ಕಳಿಗೆ ಕೊಡಿಸಿ. ಓಕೆನಾ? ಕೊನೆಯದಾಗಿ ಒಂದು ಮಾತು, ನಿಜ ಹೇಳೋದು ನನ್ನ ಧರ್ಮ. ಜಾಗೃತಿ ಮೂಡಿಸ್ಬೇಕು ಅನ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫಾಲೋ ಮಾಡೋದು ಬಿಡೋದು ನಿಮ್ಮ ಇಷ್ಟ. ವಿಡಿಯೋ ಯೂಸ್ಫುಲ್ ಅನ್ನಿಸ್ತಾ? ಹಾಗಾದ್ರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರು cake ಜಾಸ್ತಿ ತಿಂತಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಗಂಟೆನ ಜೋರಾಗಿ ಹೊಡಿರಿ. Thanks for watching. Jai Hind, Jai Karnataka ಮಾತೆ. ಸರ್ವೇ ಜನ ಸುಖಿನೋ ಭವಂತು.